ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ಮಾತನಾಡಲಿರುವುದು ನವರಾತ್ರಿಯ ಏಳನೇ ದಿನದ ಬಗ್ಗೆ, ಕಾಳರಾತ್ರಿ ದೇವಿಯ ಪೂಜೆಯ ಬಗ್ಗೆ. ಒಂದು ಕ್ಷಣ ಊಹಿಸಿ, ಕತ್ತಲೆಯ ರಾತ್ರಿಯಲ್ಲಿ ನೀವು ಒಂಟಿಯಾಗಿ ನಡೆಯುತ್ತಿದ್ದೀರಿ. ಭಯ, ಆತಂಕ ಮತ್ತು ನಕಾರಾತ್ಮಕ ಶಕ್ತಿಗಳು ನಿಮ್ಮನ್ನು ಸುತ್ತುವರೆದಿವೆ. ಇದ್ದಕ್ಕಿದ್ದಂತೆ ಒಂದು ಶಕ್ತಿಶಾಲಿ ಬೆಳಕು ಕಾಣಿಸಿಕೊಂಡು ಎಲ್ಲಾ ಭಯವನ್ನು ದೂರ ಮಾಡುತ್ತದೆ. ಅದುವೇ ಕಾಳರಾತ್ರಿ ದೇವಿ. ಈ ದೇವಿಯ ಆರಾಧನೆ ನಿಮ್ಮ ಜೀವನದ ಕತ್ತಲೆಯನ್ನು ತೊಡೆದು ಸಂತೋಷ, ಸಮೃದ್ಧಿ ಮತ್ತು ರಕ್ಷಣೆಯನ್ನು ತರುತ್ತದೆ. ಈ ವಿಡಿಯೋದಲ್ಲಿ ಕಾಳರಾತ್ರಿ ದೇವಿಯ ಪೂಜಾ ವಿಧಾನ, ಶುಭ ಮುಹೂರ್ತ, ನೆಚ್ಚಿನ ಬಣ್ಣ, ಹೂವುಗಳು, ಭೋಗ, ಮಂತ್ರಗಳು ಮತ್ತು ಆಕೆಯ ಮಹತ್ವದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಈ ವಿಡಿಯೋ ನಿಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ಶಕ್ತಿ ತುಂಬುವ ಒಂದು ಅನುಭವವಾಗಿರಲಿ. ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. navaratri ಎಂದರೆ ಒಂಬತ್ತು ರಾತ್ರಿಗಳ ಪವಿತ್ರ ಹಬ್ಬ. ಇದು ದುರ್ಗಾಮಾತೆಯ ಒಂಬತ್ತು ರೂಪಗಳನ್ನು ಆರಾಧಿಸುವ ಸಂದರ್ಭವಾಗಿದೆ. ಪ್ರತಿದಿನ ಒಂದೊಂದು ರೂಪಕ್ಕೆ ಸಮರ್ಪಿತವಾಗಿದೆ ಮತ್ತು ಏಳನೇ ದಿನವು ಕಾಳರಾತ್ರಿ ದೇವಿಗೆ ಅರ್ಪಿತವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ನವರಾತ್ರಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಒಂದರವರೆಗೆ ಆಚರಿಸಲಾಗುತ್ತದೆ. ಏಳನೇ ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಭಾನುವಾರ ಷಷ್ಠಿ ತಿಥಿಯ ದಿನವಾಗಿದೆ. ಹಿಂದೂ ಧರ್ಮದಲ್ಲಿ ಉದಯ ತಿಥಿಯನ್ನು ಪೂಜೆಗೆ ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ದಿನ ಕಾಳರಾತ್ರಿ ದೇವಿಯನ್ನು ಆರಾಧಿಸುವುದು ಶುಭಕರವಾಗಿದೆ. ಈ ಹಬ್ಬವು ಭಕ್ತಿಯ ಜೊತೆಗೆ ಸಂಸ್ಕೃತಿ, ಆಚರಣೆ ಮತ್ತು ಆಧ್ಯಾತ್ಮಿಕತೆಯನ್ನು ಒಟ್ಟುಗೂಡಿಸುವ ಸಮಯವಾಗಿದೆ. ಕಾಳರಾತ್ರಿ ದೇವಿಯ ಸ್ವರೂಪವು ಭಯಂಕರವಾಗಿ ಕಾಣುತ್ತದೆ, ಆದರೆ ಭಕ್ತರಿಗೆ ಆಕೆ ಕರುಣಾಮಯಿಯಾಗಿದ್ದಾಳೆ. ಆಕೆಯ ದೇಹವು ಕತ್ತಲೆಯಂತೆ ಕಪ್ಪು ಬಣ್ಣದ್ದಾಗಿದೆ. ದೇವಿಗೆ ನಾಲ್ಕು ಕೈಗಳು ಮತ್ತು ಮೂರು ಕಣ್ಣುಗಳಿವೆ. ಆಕೆಯ ಕೂದಲು ಉದ್ದವಾಗಿ ಚದರಿ ಹೋಗಿದೆ. ಕುತ್ತಿಗೆಯ ಸುತ್ತಲಿನ ಹಾರವು ಮಿಂಚಿನಂತೆ ಹೊಳೆಯುತ್ತದೆ. ಆಕೆಯ ಉಸಿರಿನಿಂದ ಬೆಂಕಿಯ ಜ್ವಾಲೆಗಳು ಹೊರಬರುತ್ತವೆ. ಒಂದು ಕೈಯಲ್ಲಿ ಖಡ್ಗ, ಎರಡನೇ ಕೈಯಲ್ಲಿ ಕಬ್ಬಿಣದ ಆಯುಧ, ಮೂರನೇ ಕೈಯಲ್ಲಿ ವರದ ಮುದ್ರೆ ಮತ್ತು ನಾಲ್ಕನೇ ಕೈಯಲ್ಲಿ ಅಭಯಮುದ್ರೆಯನ್ನು ಧರಿಸಿದ್ದಾಳೆ. ಕಾಳ ಎಂದರೆ ಕಾಲ ಅಥವಾ ಕತ್ತಲೆ, ರಾತ್ರಿ ಎಂದರೆ ರಾತ್ರಿ. ಆಕೆ ಕತ್ತಲೆಯನ್ನು ನಾಶ ಮಾಡುವವಳು, ಭಕ್ತರಿಗೆ ಬೆಳಕು ಮತ್ತು ರಕ್ಷಣೆಯನ್ನು ನೀಡುವವಳು. ಈ ಸ್ವರೂಪವು ದುಷ್ಟ ಶಕ್ತಿಗಳನ್ನು ಸಂಹರಿಸಿ ಭಕ್ತರಿಗೆ ಧೈರ್ಯವನ್ನು ತುಂಬುತ್ತದೆ. ಕಾಳರಾತ್ರಿ ದೇವಿಯನ್ನು ಮಂತ್ರತಂತ್ರಗಳ ದೇವತೆಯೆಂದು ಕರೆಯಲಾಗುತ್ತದೆ. ಆಕೆಯ ಆರಾಧನೆಯಿಂದ ಅಕಾಲಿಕ ಮರಣದ ಭಯ ತಪ್ಪುತ್ತದೆ. ಕೇವಲ ಆಕೆಯ ಹೆಸರನ್ನು ಉಚ್ಚರಿಸಿದರೆ ಸಾಕು, ದೆವ್ವಗಳು, ರಾಕ್ಷಸರು ಮತ್ತು ಎಲ್ಲಾ ನಕಾರಾತ್ಮಕ ಶಕ್ತಿಗಳು ಓಡಿಹೋಗುತ್ತವೆ. ಆಕೆ ದುಷ್ಟರನ್ನು ಸಂಹರಿಸುವವಳು, ಗ್ರಹಗಳಿಂದ ಉಂಟಾಗುವ ಅಡೆತಡೆಗಳನ್ನು ತೆಗೆದುಹಾಕುವವಳು. ಆಕೆಯನ್ನು ಆರಾಧಿಸುವವರಿಗೆ ಬೆಂಕಿ, ನೀರು, ಪ್ರಾಣಿಗಳು, ಶತ್ರುಗಳು ಅಥವಾ ಜೀವಭಯದಿಂದ ಯಾವುದೇ ಭಯ ಇರುವುದಿಲ್ಲ. ರೋಗಗಳು ಮತ್ತು ಶತ್ರುಗಳನ್ನು ತೊಡೆದುಹಾಕುವ ಶಕ್ತಿ ಆಕೆಗಿದೆ. ಭಕ್ತರ ನಂಬಿಕೆಯಂತೆ ಆಕೆ ವಿಶೇಷ ವರಗಳನ್ನು ನೀಡುವವಳು.
ಪುರಾಣದ ಕಥೆಯೊಂದರಲ್ಲಿ ದೇವತೆಗಳು ಮಹಿಷಾಸುರನಿಂದ ಪೀಡಿತರಾಗಿದ್ದಾಗ ದುರ್ಗಾಮಾತೆ ಕಾಳರಾತ್ರಿಯಾಗಿ ಅವತರಿಸಿ ರಾಕ್ಷಸರನ್ನು ಸಂಹರಿಸಿದಳು. ರಕ್ತಬೀಜನ ಕಥೆಯಲ್ಲಿ ಆಕೆ ರಕ್ತವನ್ನು ಕುಡಿದು ರಾಕ್ಷಸನನ್ನು ಕೊಂದಳು, ಕತ್ತಲೆಯನ್ನು ತೊಡೆದುಹಾಕಿದಳು. ಈ ಕಥೆ ಜೀವನದ ಯಾವುದೇ ಸವಾಲನ್ನು ಎದುರಿಸಲು ದೇವಿಯ ಶಕ್ತಿಯಿಂದ ಸಾಧ್ಯ ಎಂಬ ಧೈರ್ಯವನ್ನು ತುಂಬುತ್ತದೆ. ಶುಭ ಮುಹೂರ್ತ ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆಂಟು ಭಾನುವಾರ ನವರಾತ್ರಿಯ ಏಳನೇ ದಿನವಾಗಿದೆ. ಪಂಚಾಂಗದ ಪ್ರಕಾರ ಷಷ್ಠಿ ತಿಥಿಯು ಸೂರ್ಯೋದಯದ ಸಮಯದಲ್ಲಿದ್ದು ಮಧ್ಯಾಹ್ನ ಎರಡು ಬಿಂದು ಇಪ್ಪತ್ತೇಳುರವರೆಗೆ ಮುಂದುವರಿಯುತ್ತದೆ. ಅದರ ನಂತರ ಸಪ್ತಮಿ ತಿಥಿ ಆರಂಭವಾಗುತ್ತದೆ. ಹಿಂದೂ ಧರ್ಮದಲ್ಲಿ ಉದಯ ತಿಥಿಯನ್ನು ಪೂಜೆಗೆ ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ದಿನ ಕಾಳರಾತ್ರಿ ದೇವಿಯನ್ನು ಆರಾಧಿಸುವುದು ಶುಭಕರವಾಗಿದೆ. ಈ ಶುಭ ಮುಹೂರ್ತಗಳು ಈ ಕೆಳಗಿನಂತಿವೆ. ನವದೆಹಲಿಯ ಸಮಯಕ್ಕೆ ಸ್ಥಳೀಯ ಪಂಚಾಂಗವನ್ನು ಪರಿಶೀಲಿಸಿ. ಬ್ರಹ್ಮ ಮುಹೂರ್ತ ಬೆಳಿಗ್ಗೆ ನಾಲ್ಕು ಬಿಂದು ಮೂರು ಆರರಿಂದ ಐದು ಬಿಂದು ಎರಡು ನಾಲ್ಕು. ಪ್ರಾತಃ ಸಂಧ್ಯಾ ಬೆಳಿಗ್ಗೆ ಐದು ಬಿಂದು ಸೊನ್ನೆ ಎರಡರಿಂದ ಆರು ಬಿಂದು ಒಂದು ಎರಡು. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಬಿಂದು ನಾಲ್ಕು ಎರಡರಿಂದ ಹನ್ನೆರಡು ಬಿಂದು ಐದು ಐದು. ಗೋಧೂಳಿ ಮುಹೂರ್ತ ಸಂಜೆ ಆರು ಬಿಂದು ಒಂದು ಸೊನ್ನರಿಂದ ಆರು ಬಿಂದು ಮೂರು ಐದು. ಸಾಯಂ ಸಂಧ್ಯಾ ಸಂಜೆ ಆರು ಬಿಂದು ಒಂದು ಸೊನ್ನರಿಂದ ಏಳು ಬಿಂದು ಎರಡು ಮೂರು. ಈ ಸಮಯಗಳಲ್ಲಿ ಪೂಜೆ ಮಾಡುವುದು ಶುಭ ಫಲವನ್ನು ನೀಡುತ್ತದೆ. ನಿಮ್ಮ ಸ್ಥಳೀಯ ಸಮಯಕ್ಕೆ ತಕ್ಕಂತೆ ಪಂಚಾಂಗವನ್ನು ಖಾತರಿಪಡಿಸಿಕೊಳ್ಳಿ. ಕಾಳರಾತ್ರಿ ದೇವಿಯ ನೆಚ್ಚಿನ ಬಣ್ಣ ಕೆಂಪು. ಕೆಂಪು ಬಣ್ಣವು ಶಕ್ತಿ, ಧೈರ್ಯ ಮತ್ತು ಭಕ್ತಿಯ ಸಂಕೇತ. ಆದ್ದರಿಂದ ಪೂಜೆಯ ಸಮಯದಲ್ಲಿ ಕೆಂಪು ಬಟ್ಟೆ ಧರಿಸುವುದು ಶುಭಕರವಾಗಿದೆ. ದೇವಿಗೆ ಕೆಂಪು ದಾಸವಾಳ ಅಥವಾ ಗುಲಾಬಿ ಹೂವುಗಳನ್ನು ಅರ್ಪಿಸಿ. ಈ ಹೂವುಗಳು ದೇವಿಯನ್ನು ಪ್ರಸನ್ನಗೊಳಿಸುತ್ತವೆ ಮತ್ತು ಭಕ್ತಿಯನ್ನು ವ್ಯಕ್ತಪಡಿಸುತ್ತವೆ. ಕಾಳರಾತ್ರಿ ದೇವಿಯು ಬೆಲ್ಲದ ಭೋಗವನ್ನು ಇಷ್ಟಪಡುತ್ತಾಳೆ. ಪೂಜೆಯ ಸಮಯದಲ್ಲಿ ಬೆಲ್ಲ, ಬೆಲ್ಲದ ಖೀರ್ ಅಥವಾ ಬೆಲ್ಲದಿಂದ ತಯಾರಿಸಿದ ಸಿಹಿ ತಿಂಡಿಗಳು, ಉದಾಹರಣೆಗೆ ಲಾಡು, ಹಲ್ವಾ ಮುಂತಾದವುಗಳನ್ನು ಅರ್ಪಿಸಿ. ಈ ಭೋಗವು ಸಿಹಿ ಜೀವನವನ್ನು ಸೂಚಿಸುತ್ತದೆ ಮತ್ತು ದೇವಿಯ ಆಶೀರ್ವಾದವನ್ನು ತರುತ್ತದೆ. ಭೋಗವನ್ನು ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಅರ್ಪಿಸಿ. ಮಂತ್ರಗಳು ಆಧ್ಯಾತ್ಮಿಕ ಶಕ್ತಿಯ ಮೂಲವಾಗಿವೆ. ಕಾಳರಾತ್ರಿ ದೇವಿಯ ಸಿದ್ಧಮಂತ್ರವು ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ ಓಂ ಕಾಳರಾತ್ರಿ ದೇವಿಯೈ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಜಪಮಾಲೆಯನ್ನು ಬಳಸಿ. ಇದು ರಕ್ಷಣೆ, ಶಾಂತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುತ್ತದೆ. ಕಾಳರಾತ್ರಿ ದೇವಿಯ ಮಂತ್ರವು ಏಕವೇಣಿ ಜಪಾಕರ್ಣ ಪೂರನಗ್ನ ಖರಾಸ್ಥಿತ ಲಂಬೂಷ್ಟಿ ಕರ್ಣಿಕಾಕರ್ಣಿ ತೈಲಾಭ್ಯಕ್ತ ಶರೀರಿಣಿ ವಾಮಪಾದೋಲ್ಲಸಲ್ಲೋಹಲತಾ ಕಂಟಕಭೂಷಣ ವರ್ಧನಮೂರ್ತಧ್ವಜ ಕೃಷ್ಣ ಕಾಳರಾತ್ರಿ ಭಯಂಕರೇ. ಈ ಮಂತ್ರವು ದೇವಿಯ ಭಯಂಕರ ಆದರೆ ರಕ್ಷಣಾತ್ಮಕ ಸ್ವರೂಪವನ್ನು ವರ್ಣಿಸುತ್ತದೆ. ಒಂದು ಜಡೆಯುಳ್ಳವಳು, ಜಪಮಾಲೆ ಕಿವಿಯಲ್ಲಿ, ಗಾಡಿಯ ಮೇಲೆ ನಿಂತವಳು, ಉದ್ದ ತುಟಿಗಳು, ತೈಲಾಭ್ಯಕ್ತ ಶರೀರ, ಎಡಗಾಲು ಮುಂದಿಟ್ಟು, ಕಂಟಕಭೂಷಣ, ಕಪ್ಪು, ಭಯಂಕರವಾದ ಕಾಳರಾತ್ರಿ. ಈ ಮಂತ್ರವನ್ನು ಭಕ್ತಿಯಿಂದ ಅರ್ಥ ತಿಳಿದು ಪಠಿಸಿ. ಕಾಳರಾತ್ರಿ ದೇವಿಯ ಪೂಜೆಯನ್ನು ಶುದ್ಧ ಮನಸ್ಸಿನಿಂದ ಮತ್ತು ಉಪವಾಸದೊಂದಿಗೆ ಆಚರಿಸಬೇಕು. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇಹ ಮತ್ತು ಮನಸ್ಸನ್ನು ಶುದ್ಧಗೊಳಿಸಿ, ದೇವರ ಮನೆಯನ್ನು ಸ್ವಚ್ಛಗೊಳಿಸಿ ಪಾವಿತ್ರ್ಯತೆಯನ್ನು ತನ್ನಿ. ದೇವಿಯ ವಿಗ್ರಹಕ್ಕೆ ಗಂಗಾಜಲದಿಂದ ಅಭಿಷೇಕ ಮಾಡಿ ಸಿದ್ಧಮಂತ್ರವನ್ನು ಪಠಿಸ್ತಾ ಪಾಪಗಳನ್ನು ಕಳೆಯಿ. ಅಕ್ಷತೆ, ಕಾಳು, ಕೆಂಪು ಶ್ರೀಗಂಧ, ಚುನಾರಿ, ಕುಂಕುಮ, ಹಳದಿ ಮತ್ತು ಕೆಂಪು ಹೂವುಗಳಾದ ದಾಸವಾಳ ಅಥವಾ ಗುಲಾಬಿಯನ್ನು, ಅಂದರೆ ಪ್ರೀತಿಯನ್ನು ಅರ್ಪಿಸಿ. ಎಲ್ಲಾ ದೇವತೆಗಳಿಗೆ ಹಣ್ಣುಗಳು, ಹೂವುಗಳು ಮತ್ತು ತಿಲಕವನ್ನು ಸಮರ್ಪಿಸಿ ಸಮಸ್ತ ದೇವತೆಗಳನ್ನು ಆಹ್ವಾನಿಸಿ. ಪ್ರಸಾದವಾಗಿ ಆಪಲ್, ಬಾಳೆಹಣ್ಣು, ಬೆಲ್ಲದ ಖೀರ್, ಲಾಡು ಮುಂತಾದ ಸಿಹಿ ತಿಂಡಿಗಳನ್ನು ಅರ್ಪಿಸಿ. ಧೂಪದ್ರವ್ಯ ಮತ್ತು ತುಪ್ಪದ ದೀಪವನ್ನು ಬೆಳಗಿಸಿ ಸುಗಂಧ ಮತ್ತು ಬೆಳಕಿನಿಂದ ಅಜ್ಞಾನದ ಕತ್ತಲೆಯನ್ನು ತೊಡಗಿ. ದುರ್ಗಾ ಸಪ್ತಶತಿ ಮತ್ತು ದುರ್ಗಾ ಚಾಲೀಸವನ್ನು ಪಠಿಸಿ ದೇವಿಯ ಕಥೆಗಳು ಮತ್ತು ಭಜನೆಯಿಂದ ಭಕ್ತಿಯನ್ನು ಹೆಚ್ಚಿಸಿ. ವೀಳ್ಯದೆಲೆಯ ಮೇಲೆ ಕರ್ಪೂರ ಮತ್ತು ಲವಂಗ ಇಟ್ಟು ಆರತಿ ಮಾಡಿ ದೇವಿಗೆ ಗೌರವ ಸೂಚಿಸಿ. ಅಂತದಲ್ಲಿ ತಿಳಿದೋ ತಿಳಿಯದಂತೆ ಮಾಡಿದ ತಪ್ಪುಗಳಿಗೆ ಕ್ಷಮೆಯಾಚಿಸಿ ಪೂಜೆಯನ್ನು ಪೂರ್ಣಗೊಳಿಸಿ. ಕಾಳರಾತ್ರಿ ದೇವಿಯ ಆರಾಧನೆಯಿಂದ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗುತ್ತದೆ. ಜ್ಯೋತಿಷ್ಯದಲ್ಲಿ ಆಕೆ ಶನಿಗ್ರಹವನ್ನು ನಿಯಂತ್ರಿಸುವವಳು ಎಂಬ ನಂಬಿಕೆಯಿದೆ. ಶನಿಯ ದೋಷ ಇರುವವರು ಆಕೆಯನ್ನು ಆರಾಧಿಸಿದರೆ ದೋಷ ನಿವಾರಣೆಯಾಗುತ್ತದೆ. ಆಕೆಯ ಆರಾಧನೆ ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತದೆ, ಮನಸ್ಸಿಗೆ ಶಾಂತಿ ಮತ್ತು ಸ್ಥಿರತೆಯನ್ನು ನೀಡುತ್ತದೆ. ಈ ಆರಾಧನೆಯು ಜೀವನದ ಸವಾಲುಗಳನ್ನು ಎದುರಿಸಲು ಆತ್ಮವಿಶ್ವಾಸವನ್ನು ತುಂಬುತ್ತದೆ. ನವರಾತ್ರಿಯಲ್ಲಿ ಉಪವಾಸವು ದೇಹ ಮತ್ತು ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ಫಲಾಹಾರವನ್ನು ಅನುಸರಿಸಿ. ಹಣ್ಣುಗಳು, ಬಾಳೆಹಣ್ಣು, ಆಪಲ್, ಗೋಧಿಯ ತಿಂಡಿಗಳು, ಮಜ್ಜಿಗೆ ಅಥವಾ ತಂಪು ಪಾನೀಯಗಳು. ಮಾಂಸಾಹಾರ, ಮದ್ಯ, ಈರುಳ್ಳಿ, ಬೆಳ್ಳುಳ್ಳಿಯನ್ನು ತ್ಯಜಿಸಿ. ಉಪವಾಸವು ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಮನಸ್ಸನ್ನು ಕೇಂದ್ರೀಕರಿಸುವಲ್ಲಿ ಸಹಾಯ ಮಾಡುತ್ತದೆ. ಉಪವಾಸದ ಸಮಯದಲ್ಲಿ ಧ್ಯಾನ ಮತ್ತು ಭಕ್ತಿಯನ್ನು ಕಾಪಾಡಿಕೊಳ್ಳಿ. ಮನೆಯಲ್ಲಿ ಕಳಶವನ್ನು ಸ್ಥಾಪಿಸಿ ದೇವಿಯ ಚಿತ್ರ ಅಥವಾ ವಿಗ್ರಹವನ್ನು ಇಡಿ, ಏಕೆಂದರೆ ಕಳಶವು ಸಮೃದ್ಧಿಯ ಸಂಕೇತವಾಗಿದೆ. ಕುಟುಂಬದೊಂದಿಗೆ ಒಟ್ಟಾಗಿ ಪೂಜೆ ಮಾಡಿ ದುರ್ಗಾ ಭಜನೆಗಳನ್ನು ಹಾಡಿ, ಇದು ಕುಟುಂಬದ ಬಂಧನವನ್ನು ಬಲಪಡಿಸುತ್ತದೆ. ಪೂಜೆಯ ನಂತರ ಪ್ರಸಾದವನ್ನು ಕುಟುಂಬ, ಸ್ನೇಹಿತರು ಮತ್ತು ಬಡವರಿಗೆ ಹಂಚಿ. ಶುದ್ಧ ಮನಸ್ಸು ಮತ್ತು ದೇಹದಿಂದ ಆರಾಧನೆ ಮಾಡಿ, ಏಕೆಂದರೆ ಇದು ದೇವಿಯ ಆಶೀರ್ವಾದವನ್ನು ಆಕರ್ಷಿಸುತ್ತದೆ. ಬಡವರಿಗೆ ಆಹಾರ, ಬಟ್ಟೆ ಅಥವಾ ದೇಣಿಗೆ ನೀಡಿ, ಇದು ಒಳ್ಳೆಯ ಕರ್ಮವನ್ನು ತರುತ್ತದೆ.
ಕಾಳರಾತ್ರಿ ದೇವಿಯನ್ನು ಕೆಲವೆಡೆ ಶುಭ ನಿಶಿತ ಎಂದು ಕರೆಯಲಾಗುತ್ತದೆ. ಆಕೆಯ ಕಪ್ಪು ಸ್ವರೂಪವು ಆಂತರಿಕ ಬೆಳಕನ್ನು ಹೊಂದಿದೆ. ಇದು ಜೀವನದಲ್ಲಿ ಒಳಗಿನ ಶಕ್ತಿಯ ಮಹತ್ವವನ್ನು ತಿಳಿಸುತ್ತದೆ. ಆಕೆಯ ಆರಾಧನೆ ಧೈರ್ಯ, ಆತ್ಮವಿಶ್ವಾಸ ಮತ್ತು ಆಂತರಿಕ ಶಾಂತಿಯನ್ನು ತುಂಬುತ್ತದೆ. ಕಾಳರಾತ್ರಿ ದೇವಿಯ ಚಿತ್ರವು ಕೆಲವೊಮ್ಮೆ ಗಾಡಿಯ ಮೇಲೆ ನಿಂತಿರುವಂತೆ ಚಿತ್ರಿಸಲಾಗುತ್ತದೆ. ಇದು ಆಕೆಯ ಶಕ್ತಿಯನ್ನು ಸೂಚಿಸುತ್ತದೆ. ಕಾಳರಾತ್ರಿ ದೇವಿಯ ಆರಾಧನೆಯಿಂದ ನಿಮ್ಮ ಜೀವನದ ಕತ್ತಲೆ ದೂರವಾಗಿ ಬೆಳಕು, ಸಂತೋಷ ಮತ್ತು ಸಮೃದ್ಧಿ ತುಂಬುತ್ತದೆ. ಈ ವಿಡಿಯೋದ ಮೂಲಕ ನೀವು ದೇವಿಯ ಪೂಜಾ ವಿಧಾನ, ಶುಭ ಮುಹೂರ್ತ, ಮಂತ್ರಗಳು, ಭೋಗ ಮತ್ತು ಆಕೆಯ ಆಧ್ಯಾತ್ಮಿಕ ಮಹತ್ವವನ್ನು ತಿಳಿದುಕೊಂಡಿರಿ. ಈ ಏಳನೇ ದಿನದ ಪೂಜೆಯನ್ನು ಪೂರ್ಣ ಭಕ್ತಿಯಿಂದ ಆಚರಿಸಿ ದೇವಿಯ ಆಶೀರ್ವಾದವನ್ನು ಪಡೆಯಿರಿ. ನಿಮ್ಮ ಅನುಭವಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನವರಾತ್ರಿಯ ಎಂಟನೇ ದಿನದ ಬಗ್ಗೆ ಮಾತನಾಡೋಣ. ಧನ್ಯವಾದಗಳು. ಜೈ ಮಾತಾದಿ.